ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್. ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾತಾಡ್ತಾ ಇರುವಂಥ ಟಾಪಿಕ್ ಬಂದ್ಬಿಟ್ಟು Cholesterol ಮತ್ತು ಹಾರ್ಟ್ health. ಅಂದರೆ ನಮ್ಮ ಹೃದಯಕ್ಕೆ Cholesterol ನಿಜವಾಗ್ಲೂ ಒಳ್ಳೇದಾ ಇಲ್ಲ ಕೆಟ್ಟದ್ದಾ ಅಂತ ನೋಡೋಣ. ಸಾಕಷ್ಟು ಇನ್ಫಾರ್ಮೇಷನ್ ಆನ್ಲೈನಲ್ಲಿ ನಮ್ಗೆ ಸಿಗುತ್ತೆ that Cholesterol ನಮಗೆ ಹೃದಯಾಪಘಾತ ಜಾಸ್ತಿ ಮತ್ತು ವೆಯ್ಟ್ ಗೇನ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ. ಬಟ್ ನಿಜವಾಗ್ಲೂ Cholesterol ಅಷ್ಟು ಕೆಟ್ಟದ್ದ ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Cholesterol ಅಂದರೆ ಏನು? Cholesterol ಅಂದರೆ ನಮ್ಮ ಬಾಡಿಯಲ್ಲಿ ಜಿಡ್ಡಿನ ಅಂಶ, ಅಂದರೆ ನಮ್ಮ ಆರ್ಟ್ರೀಸ್. ಆರ್ಟ್ರೀಸ್ ಅಂದರೆ ನಮ್ಮ ಹಾರ್ಟ್ಗೆ ತಗೊಂಡು ಹೋಗೋ ಬ್ಲಡ್ ಸ್ಟ್ರೀಮ್ ಇದೆ ಅಲ್ವಾ, ಅದನ್ನು ಆರ್ಟ್ರೀಸ್ ಅಂತ ಕರಿತೀವಿ. ಆರ್ಟ್ರೀಸಲ್ಲಿ ನಮಗೆ ಎಷ್ಟು ಜಿಡ್ಡಿನ ಅಂಶ ಇದೆ ಅಂತ ಬ್ಲಡ್ ಟೆಸ್ಟ್ ಮುಖಾಂತರ ನಾವು ಡಿಟೆಕ್ಟ್ ಮಾಡ್ಬೋದಾಗುತ್ತೆ. ಅದು ನಮಗೆ Cholesterol ಅನ್ನೋ ರೀಡಿಂಗ್ಸ್ ಅಲ್ಲಿ ಬರುತ್ತೆ. ಬೇರೆ ಬೇರೆ ರೀತಿಯ Cholesterol ಪ್ಯಾರಾಮೀಟರ್ಸ್ ನಾವು ಟೆಸ್ಟ್ ಮಾಡ್ಬೋದು. ಲಿಪಿಡ್ ಪ್ರೊಫೈಲ್ ಅಂತ ಬ್ರಾಡ್ ಆಗಿ ಕ್ಲಾಸಿಫೈ ಆಗಿರುತ್ತೆ. LDL cholesterol, HDL cholesterol, triglycerides, total cholesterols ಮತ್ತು VLDL cholesterols ಅಂತ ನಮಗೆ 5 ಥರ ರೀಡಿಂಗ್ಸ್ ಬರುತ್ತೆ. HDL cholesterol ಮತ್ತು LDL Cholesterol ಇರೋ ವ್ಯತ್ಯಾಸ ಏನಂದರೆ, LDL cholesterol ಅನ್ನೋದು ನಮಗೆ ಕೆಟ್ಟ Cholesterol, ಅಂದರೆ ನಮ್ಮ ಬಾಡಿಗೆ ಅದು ಕಡಿಮೆ ಪ್ರಮಾಣದಲ್ಲಿ ಬೇಕಾಗಿರುತ್ತೆ. HDL cholesterol ಅನ್ನೋದು ಒಳ್ಳೆ Cholesterol, ಅಂದರೆ ನಮ್ಮ ಹಾರ್ಟ್ ಮತ್ತು ಮೆದುಳಿಗೆ ಬೇಕಾಗಿರುವಂಥ ಒಳ್ಳೆ Cholesterol ನಾವು HDL ಅಂತ ಕ್ಯಾಟಗರೈಸ್ ಮಾಡ್ತೀವಿ. ಸೊ ತುಂಬ ಜನ ಅಂತಾರೆ Cholesterol ಟೆಸ್ಟ್ ಮಾಡಿದಾಗ ನಮಗೆ ಟ್ರೈಗ್ಲಿಸರೈಡ್ ಕೌಂಟ್ ಜಾಸ್ತಿ ಇದೆ, LDL cholesterol count ಜಾಸ್ತಿ ಇದೆ, ಟೋಟಲ್ Cholesterol ಕೌಂಟ್ ಜಾಸ್ತಿ ಇದೆ, ಓ ಏನಪ್ಪ ಇದು ಸ್ವಲ್ಪ ಜಾಸ್ತಿ ಇದ್ರೆ ಮೆಡಿಕೇಶನ್ ತಗೊಳ್ಬೇಕಾ ಅನ್ನೋ ಭಯ ತುಂಬ ಜನಕ್ಕೆ ಬರುತ್ತೆ. ಬಟ್ ಇದು ನಿಜ ಅಲ್ಲ. ಯಾಕಂದ್ರೆ ಅದಕ್ಕೊಂದು ರೇಂಜ್ ಅಂತ ಇರುತ್ತೆ. ಅದು ಆವ್ರೇಜ್ ಅಲ್ಲಿದ್ರೆ ನಮಗೆ ಬಾಡಿಗೆ ಒಳ್ಳೇದು. ಸ್ವಲ್ಪ ಬಾರ್ಡರ್ ಲೈನ್ ಹೈಯಲ್ಲಿ ಏನಾದರೂ ಇದ್ರೆ ಅದನ್ನ ನಾವು 99% ಫುಡ್ ಇಂದ ರಿವರ್ಸ್ ಮಾಡ್ಬೋದು. Cholesterol ಅನ್ನೋದು ಯೂಶಲಿ ಏನಕ್ಕೆ ಜಾಸ್ತಿ ಆಗುತ್ತೆ? ಮೂರು ಕಾರಣ. ಒಂದು, ನಾವು ತಿನ್ನುವಂಥ ಆಹಾರದ ಮೇಲೆ ಹೋಗುತ್ತೆ. ಜಾಸ್ತಿ ನಾವು ಜಿಡ್ಡಿನಂಶ ತಿನ್ನೋದಾಗಿರ್ಬೋದು, ಇಲ್ಲ ನಾವು ಆಚೆಯಿಂದ ಊಟ ಮಾಡೋದಾಗಿರ್ಬೋದು, ಇಲ್ಲ ಮನೆಯಲ್ಲೇ ತುಂಬ ಕರಿತ ಫ್ಯಾಟ್ ಫುಡ್ಸ್ ಅಂತ ಜಾಸ್ತಿ ನಾವು ತಗೊಂಡಾಗ ನಮಗೆ ಬಾಡಿಯಲ್ಲಿ Cholesterol ಜಾಸ್ತಿ ಆಗುತ್ತೆ. ಎರಡನೇದು ಬಂದು ಸ್ಟ್ರೆಸ್ಸಿಂದ. ಸ್ಟ್ರೆಸ್ ಅಂದರೆ ಏನು? ಸ್ಟ್ರೆಸ್ ಎರಡು ಥರ ಇರುತ್ತೆ, ಎಮೋಷ್ನಲ್ ಮತ್ತು ಫಿಸಿಕಲ್ ಸ್ಟ್ರೆಸ್ ಅಂತ ಕರಿತೀವಿ. ಎಮೋಷ್ನಲ್ ಸ್ಟ್ರೆಸ್ ಅಂದರೆ ಕೆಲಸದಲ್ಲಿ ಬರುವಂಥ ಟೆನ್ಷನ್ ಆಗಿರ್ಬೋದು, ಇಲ್ಲ ಪರ್ಸ್ನಲ್ ಲೈಫಲ್ಲಿ ಇರುವಂಥ ಪ್ರಾಬ್ಲಮ್ಸ್ ಆಗಿರ್ಬೋದು, ಇದನ್ನು ನಾವು ಕನ್ಸಿಡರ್ ಮಾಡೋದು ಸ್ಟ್ರೆಸ್ ಅಂತ. ನಮ್ಮ ಬಾಡಿಗೆ ಎಮೋಷ್ನಲ್ ಸ್ಟ್ರೆಸ್ ಏನಾದರೂ ಜಾಸ್ತಿ ಆದಾಗ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ಮೆದುಳಲ್ಲಿ ಕಾರ್ಟಿಸಾಲ್ ಹಾರ್ಮೋನ್ ಪ್ರೊಡ್ಯೂಸ್ ಆದಾಗ ಬಾಡಿಯಲ್ಲಿ Cholesterol ಪ್ಯಾರಾಮೀಟರ್ಸು ಜಾಸ್ತಿ ಆಗೋ ಸಾಧ್ಯತೆಗಳು ಇರುತ್ತೆ. ಮೂರನೇದು ಬಂದ್ಬಿಟ್ಟು ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಅಂತ ಬಂದಾಗ ನಾವು ಮೂರು ಕ್ಯಾಟಗರೀಸ್ನ ಕನ್ಸಿಡರ್ ಮಾಡ್ತೀವಿ. ಒಂದು ನಿಮ್ಮ ನಿದ್ರೆ ಚೆನ್ನಾಗಿ ಮಾಡ್ತಾ ಇದ್ದೀರಾ ಇಲ್ವಾ ಅಂತ ನೋಡ್ತೀವಿ. ಎರಡನೇದು, ಯಾವ ಥರ ವ್ಯಾಯಾಮ ಮಾಡ್ತಾ ಇದ್ದೀರಾ, ಅಂದರೆ ದಿನಕ್ಕೆ ನೀವು ಎಷ್ಟು ಸ್ಟೆಪ್ ಕೌಂಟ್ ಅಚೀವ್ ಮಾಡ್ತಾ ಇದ್ದೀರಾ, ಇಲ್ಲ ಯೋಗ ಅಥವಾ ಬೇರೆ ಯಾವುದಾದ್ರೂ ಎಕ್ಸಸೈಸ್ ಮಾಡ್ತೀರಾ ಅನ್ನೋದ್ರ ಮೇಲೂ ಹೋಗುತ್ತೆ. ಮೂರನೇದು ಬಂದ್ಬಿಟ್ಟು ನೀವು ತಿಂತಾ ಇರುವಂಥ ಆಹಾರ ಇದೆಲ್ಲದನ್ನು ಕ್ಯಾಟಗರೈಸ್ ಮಾಡುತ್ತೆ. ಸೊ ನಾವೇನಾದರೂ ಡಯಟಲ್ಲಿ ಜಾಸ್ತಿ ಫ್ಯಾಟ್ ಫುಡ್ಸ್ ಅಂದರೆ ಜಿಡ್ಡಿನಂಶ ಇರುವಂಥ ಪದಾರ್ಥಗಳನ್ನ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಂಡಾಗ Cholesterol ಅನ್ನೋ ಪ್ಯಾರಾಮೀಟರ್ ಸಹ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬಟ್ Cholesterol ಒಂದರಿಂದನೇ ನಮಗೆ ಹಾರ್ಟ್ ಇಶ್ಯೂಸ್ ಬರುತ್ತೆ, ಅದು ಒಂದಿದು ಇರೋದ್ರಿಂದನೇ ನಮಗೆ ವೇಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋದು ತುಂಬಾ ನಿಜ ಅಲ್ಲ ಅದು. ಯಾಕಂದ್ರೆ ಈ ನಡುವೆ ಏನಾಗಿದೆ ಅಂದ್ರೆ ಸಣ್ಣ ಇರೋ ಜನಕ್ಕೂ ಸಹ Cholesterol ಬರೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಇದನ್ನ ನಾವು ಡಯಟ್ ಇಂದ ಹೆಂಗ್ ಕರೆಕ್ಟ್ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋಣ. ಸೊ ಡಯಟ್ ಅಲ್ಲಿ ನಾವು ಜನರಲ್ ಆಗಿ ಏನ್ ಮಾಡ್ತೀವಿ, ನಿಮ್ ಫಸ್ಟ್ ಆಫ್ ಆಲ್ ನಿಮ್ ಲೈಫ್ ಸ್ಟೈಲ್ನ ಅರ್ಥ ಮಾಡ್ಕೊಳ್ಬೇಕು. ನೀವು ಜಾಸ್ತಿ ಹೊರಗಡೆಯಿಂದ ಊಟ ಮಾಡ್ತಾ ಇದ್ರೆ, ಇಲ್ಲ ಜಂಕ್ ಫುಡ್ಸ್ ಅಂದ್ರೆ ತುಂಬಾ ಫಾಸ್ಟ್ ಫುಡ್ಸ್ ಅಂತ ಜನ ತಿಂತಾ ಇದ್ರೆ ಅದನ್ನ ಫಸ್ಟ್ ಕಟ್ ಡೌನ್ ಮಾಡ್ಬೇಕಾಗುತ್ತೆ. ಎರಡನೇದು ಬಂದ್ಬಿಟ್ಟು ಒಂದು ಪರ್ಟಿಕ್ಯುಲರ್ ಡಿಸಿಪ್ಲಿನ್ ವ್ಯಾಯಾಮ, ಅಂದ್ರೆ ಡಯಟ್ ಅಲ್ಲಿ ವರ್ಕೌಟ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಪ್ರಾಣಾಯಾಮ ಮಾಡೋದಾಗಿರ್ಬೋದು, ಇದೆಲ್ಲದ್ರಿಂದ ನಮ್ಗೆ ಬಾಡಿಯಲ್ಲಿ ಟೋಟಲ್ Cholesterol ಕಡಿಮೆ ಆಗುತ್ತೆ. ಪ್ಲಸ್ ಅದರಿಂದ ಸ್ಟ್ರೆಸ್ ಕಡಿಮೆನೂ ಆಗುತ್ತೆ. ಸೊ ಸ್ಟ್ರೆಸ್ ನಾವು ಡಿಸ್ಕಸ್ ಮಾಡೋದ್ರಲ್ಲ ಹೆಂಗ್ Cholesterol ನ ಇನ್ಕ್ರೀಸ್ ಮಾಡುತ್ತೆ ಅಂತ. ಸೊ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಸಹ ತುಂಬಾನೇ ನಮ್ಗೆ ಅವಶ್ಯಕತೆ. ಮೂರನೇದು ಬಂದ್ಬಿಟ್ಟು ಒಳ್ಳೆ Cholesterol ಫುಡ್ ಅಂದ್ರೆ ಡಯಟ್ ಅಲ್ಲಿ ನಮ್ಗೆ ಕೆಟ್ಟ ಫ್ಯಾಟ್ಸು ಮತ್ತೆ ಒಳ್ಳೆ ಫ್ಯಾಟ್ಸ್ ಅಂತ ಇರುತ್ತೆ. ಯಾವ್ದ್ಯಾವ್ದು ಗುಡ್ ಫ್ಯಾಟ್ಸ್ ಅಂದ್ರೆ ಇವಾಗ ನಮ್ಗೆ ಎಲ್ಲಾ ರೀತಿಯ ಡ್ರೈಡ್ ಫ್ರೂಟ್ಸ್ ಮತ್ತೆ ನಟ್ಸ್ ಅಲ್ಲಿ ಸಿಗುವಂತ ಫ್ಯಾಟ್ಸ್ ನಾವು ಗುಡ್ ಫ್ಯಾಟ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದನ್ನ ಡಯಟ್ ಅಲ್ಲಿ ಸ್ವಲ್ಪ ಕಡಿಮೆ, ಅಂದ್ರೆ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಬಾರ್ದು, ಬೇಕಾಗಿರುವಷ್ಟು ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಮೈಗೆ ಒಳ್ಳೇದು. ಪ್ಲಸ್ ಅದ್ರ ಜೊತೆಗೆ ನಮ್ಗೆ ಹಣ್ಣಲ್ಲಿ ಅಂದ್ರೆ ನಮ್ಗೆ ಅವೊಕ್ಯಾಡೋ ಅನ್ನೋ ಫ್ರೂಟ್, ಅಂದ್ರೆ ಬಟರ್ ಫ್ರೂಟ್ ಅಂತ ಸಹ ಕರಿತೀವಿ, ಇದರಲ್ಲಿ ನಮ್ಗೆ ಮೂಫಾ ಮತ್ತೆ ಕೂಫಾ ಕಂಟೆಂಟ್ ಸಿಗುತ್ತೆ. ಇದು ಸಹ ನಮ್ಮ ಬಾಡಿಯಲ್ಲಿರೋ ಕೆಟ್ಟ Cholesterol ನ ಕಡಿಮೆ ಮಾಡುತ್ತೆ. ಮೂರನೇದು ಬಂದ್ಬಿಟ್ಟು ಆದಷ್ಟು ನೀವು ಈ ಮಟನ್ ಇಲ್ಲ ಆರ್ಗನ್ ಮೀಟ್ಸ್ ಅಂತ ಏನ್ ಕರಿತೀವಿ ಅದನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳೋದು. ವಾರಕ್ಕೆ ಒಂದ್ 3ರಿಂದ 4 ಸತಿ ಮಾಡೋ ಟೈಮಲ್ಲಿ ಅದನ್ನ ಒಂದ್ ಸತಿ ಕಟ್ ಡೌನ್ ಮಾಡಿದ್ರೆ ಒಳ್ಳೇದು. ಮತ್ತೆ ತುಂಬಾ ಜನ ಮಾತಾಡ್ತಾರೆ ಅದು ಎಗ್ ಅಂದ್ರೆ ನಮ್ಗೆ ಮೊಟ್ಟೆ ಫುಲ್ ಯೆಲ್ಲೋ ತಿನ್ನೋದ್ರಿಂದ Cholesterol ಜಾಸ್ತಿ ಆಗುತ್ತೆ ಅಂತ. ಇನ್ಫ್ಯಾಕ್ಟ್ ಅದು ಆಪೋಸಿಟ್ ಆಗುತ್ತೆ. ಅಂದ್ರೆ ನೀವು ಯೆಲ್ಲೋ ಪಾರ್ಟ್ ಎಗ್ ಅಲ್ಲಿ ತಿಂದಾಗ ನಿಮ್ಮ ಬಾಡಿಯಲ್ಲಿರೋ ಕೆಟ್ಟ Cholesterol ಕಡಿಮೆ ಆಗುತ್ತೆ. ಸೊ ವಾರದಲ್ಲಿ ಒಂದ್ 2ರಿಂದ 3 ದಿನ ನೀವು ಫುಲ್ ಯೆಲ್ಲೋ ಯೋಕ್ ಮತ್ತೆ ವೈಟ್ ಸಹ ತಗೊಂಡಾಗ ಮೈಯಲ್ಲಿ ಒಳ್ಳೆ Cholesterol ಪ್ರೊಡಕ್ಷನ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ 4ರಿಂದ 5 ಟಿಪ್ಸ್ ನಾವೇನ್ ಕೊಟ್ಟಿದ್ದೀವಿ ಇವಾಗ, ಇದನ್ನ ನೀವು ಡಯಟ್ ಅಲ್ಲಿ ಫಾಲೋ ಮಾಡ್ತಾ ಹೋದ್ರೆ, ಅದ್ರ ಜೊತೆಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ನಿದ್ದೆ ಚೆನ್ನಾಗಿ ಮಾಡ್ತಾ ಮತ್ತೆ ಆಚೆ ಇರೋ ಫುಡ್ಸ್ನ ನಾವು ಕಟ್ ಡೌನ್ ಮಾಡಿದಾಗ ನಮ್ಮ ಬಾಡಿಯಲ್ಲಿರೋ Cholesterolನ ನಾವು ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಸೊ ಮಾತ್ರೆಗಳನ್ನ ತಗೊಳ್ಳೋದನ್ನ ನಾವು ಕಟ್ ಡೌನ್ ಮಾಡೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇವಾಗ ನಾವು ಯಾವ್ಯಾವ ರೇಂಜಸ್ ಆಫ್ Cholesterol ಇರುತ್ತೆ ಅಂತ ನೋಡೋಣ. LDL Cholesterol ಅನ್ನೋದು ಬ್ಲಡ್ ಟೆಸ್ಟ್ ಮಾಡಿದಾಗ ನಮಗೆ 100 ಒಳಗಡೆ ಬರಬೇಕು. ಸೊ 100ಕ್ಕಿಂತ ಸ್ವಲ್ಪ ಬಾರ್ಡರ್ ಲೈನಲ್ಲಿ ಇದ್ರೆ, ಅಂದರೆ ಒಂದು 105, 120, 30ವರೆಗೂ ಹೋದರೆ ಇದು ಡಯಟಿಂದ ಕರೆಕ್ಟ್ ಮಾಡ್ಬೋದು. 150 ಮೇಲ್ ಹೋಗಿ, ಅಂದರೆ 160, 170 ಕಡೆ ಏನಾದರೂ ಇದ್ದರೆ ಅವಾಗ ನಾವು ಡಾಕ್ಟರ್ ಹತ್ರ ಹೆಲ್ಪ್ ತಗೊಳ್ಬೇಕಾಗತ್ತೆ. ಸೊ ಎರಡನೇದು ಬಂದ್ಬಿಟ್ಟು ಟೋಟಲ್ Cholesterol. ಟೋಟಲ್ Cholesterol ಬಂದ್ಬಿಟ್ಟು ಸಹ ನಮಗೆ 150ಯಲ್ಲಿದ್ದರೆ ಆವ್ರೇಜ್ ಅಂತ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಟ್ರೈಗ್ಲಿಸರೈಡ್. ಇದು ಒಂದು ತುಂಬಾನೇ ಕಷ್ಟ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಜನಕ್ಕೆ, ಅಂದರೆ ಆಲ್ಮೋಸ್ಟ್ 50 to 60% ಪಾಪ್ಯುಲೇಷನ್ಗೆ total lipid profile ಮಾಡಿಸಿದಾಗ ಟ್ರೈಗ್ಲಿಸರೈಡ್ ಒಂದೇ ಹೆಚ್ಚಾಗಿರುತ್ತೆ. ಅದು ನಮ್ಮ ಡಯಟಿಂದ ಬರುವಂಥ ಫ್ಯಾಟ್ ಆಗಿರೋದ್ರಿಂದ ಸೊ ಅದನ್ನ ನಾವು ಕ್ಲೀನಾಗಿ ಕಂಟ್ರೋಲ್ ಮಾಡಬೇಕು. ಟ್ರೈಗ್ಲಿಸರೈಡ್ ಬಂದ್ಬಿಟ್ಟು ನಮಗೆ 150, ಅಗೇನ್ 150 to 160 ರೇಂಜಲ್ಲಿದ್ದರೆ ಒಳ್ಳೆ ರೇಂಜ್ ಅಂತ ಕನ್ಸಿಡರ್ ಮಾಡ್ತೀವಿ. ಇನ್ನು ಸ್ವಲ್ಪ ಏನಾದರೂ 200 ಕಡೆ ಇದ್ದಾಗ, 200 ಚೇಂಜ್ ಇದ್ದಾಗ ನಾವು ಆದಷ್ಟು ಡಯಟ್ರಿ ಮಾಡಿಫಿಕೇಶನ್ಸ್ ಮಾಡಿದಾಗ ಟೋಟಲ್ Cholesterol, ಟ್ರೈಗ್ಲಿಸರೈಡ್ ಎರಡು ಕಡಿಮೆ ಆಗೋ ಚಾನ್ಸಸ್. ಮತ್ತು HDL cholesterol. HDL cholesterol ಅನ್ನೋದು ಒಳ್ಳೆ Cholesterol. ಇದು 40 to 60 ರೇಂಜಲ್ಲಿ ಯೂಶಲಿ ಕನ್ಸಿಡರ್ಡ್ ಒಳ್ಳೆ ಒಳ್ಳೆ ರೇಂಜ್ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಇದು ಜಾಸ್ತಿ ಜನಕ್ಕೆ ಇದು 40 ಒಳಗಡೆ ಇರುತ್ತೆ. ಸೊ ನಾವು ಆದಷ್ಟು ಅದನ್ನು 50 ರೇಂಜಲ್ಲಿ ಇಟ್ಕೊಂಡ್ರೆ ನಮ್ಮ ಬಾಡಿಗೆ ಅಲ್ಲ ದೇಹಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಸೊ HDL Cholesterolನ ಇನ್ಕ್ರೀಸ್ ಮಾಡೋದು ಸ್ವಲ್ಪ ಕಷ್ಟ, ಬಟ್ ಅದು ಮಾಡಬಹುದು. ಸೊ ಡಯಟಲ್ಲಿ ನೀವು ವ್ಯಾಯಾಮ ಆಗಿರ್ಬೋದು, ಒಳ್ಳೆ ಫ್ಯಾಟ್ಸ್ ನಾವು ಹೆಂಗೆ ಡಿಸ್ಕಸ್ ಮಾಡಿದ್ವಿ ಅದನ್ನು ಇನ್ಕಾರ್ಪೊರೇಟ್ ಮಾಡಿದಾಗ LDL Cholesterol ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ HDL ಸಹ ಜಾಸ್ತಿ ಆಗ್ತಾ ಹೋಗುತ್ತೆ.